ಹುಬ್ಬಳ್ಳಿಯಲ್ಲಿ ಶಾಸಕ ಹಾಗೂ ವಾಯುವ್ಯ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಅಧ್ಯಕ್ಷ ರಾಜುಗೌಡ ಕಾಗೆ ಹೇಳಿಕೆಯೊಂದನ್ನು ನೀಡಿದ್ದಾರೆ. ಇನ್ನು ಮುಂದುವರೆದ ಜಾತಿ ಗಣತಿ ಗೊಂದಲ ವಿಚಾರವಾಗಿ ಈ ಬಗ್ಗೆ ನಾನು ಹೆಚ್ಚಿಗೆ ಮಾತನಾಡಲ್ಲ. ಸಚಿವ ಸಂಪುಟದಲ್ಲಿ ತೆಗೆದುಕೊಂಡಂತ ನಿರ್ಧಾರ ಇದಾಗಿದೆ. ಈ ಬಗ್ಗೆ ಸಿಎಂ ಡಿಸಿಎಂ ನಿರ್ಧಾರ ತೆಗೆದುಕೊಳ್ತಾರೆ. ವಾಯುವ್ಯ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯಲ್ಲಿ ಎಲ್ಲವೂ ಸುಗಮವಾಗಿ ನಡೆದಿದೆ. ಇನ್ನು ನಮ್ಮ ನಿಗಮ ವ್ಯಾಪ್ತಿಯಲ್ಲಿ ಮುನ್ನೂರು ಬಸ್ಗಳ ಖರೀದಿಗೆ ಮುಂದಾಗಿದ್ದೇವೆ. ಎಂಡಿ ಸಿಬ್ಬಂದಿ ಜೊತೆಗೆ ಒಂದೇ ಕುಟುಂಬದಂತೆ ಕೆಲಸ ಕೂಡ ಮಾಡಲಾಗ್ತಿದೆ. ಈಗಾಗಲೇ ಸಾವಿರ ಕಂಡಕ್ಟರ್ ಕಮ್ ನಿರ್ವಾಹಕ ಹುದ್ದೆಗೆ ನೇಮಕ ಆಗಿದೆ. ಇನ್ನು ಸಾವಿರ ನೇಮಕ ಮಾಡಲಾಗ್ತಿದೆ ಎಂದು ಸಿಬ್ಬಂದಿ ಕೊರತೆ ಇದೆ, ಅದನ್ನ ಮುಂದಿನ ಸರಿ ಮಾಡಲಾಗುವುದು. ಹೀಗಾಗಿ ಶಿರಸಿ ಡಿಪೋಗೆ ಸಿಬ್ಬಂದಿ ಕೆಲಸ ಮಾಡಲು ಮುಂದಾಗ್ತಿಲ್ಲ. ಇನ್ನು ಮಳೆ ಹೆಚ್ಚಿಗೆ ಇರುವ ಕಾರಣ ರಸ್ತೆ ಕೆಟ್ಟಿದೆ, ಗುಡ್ಡಗಾಡು ಪ್ರದೇಶ ಆಗ್ಬಿಟ್ಟಿದೆ. ಸರ್ಕಾರ ಈಗಾಗಲೇ ಏಳ್ನೂರು ಬಸ್ ಖರೀದಿಗೆ ಅನುಮತಿ ಕೂಡ ಕೊಟ್ಟಿದೆ. ಇನ್ನು ಈಗಾಗಲೇ ಮುನ್ನೂರು ಬಸ್ ತಯಾರು ಪ್ರಕ್ರಿಯೆ ಕೂಡ ನಡೆಯುತ್ತಿದೆ. ಹೀಗಾಗಿ ಇನ್ನು ಸಿವಿಲ್ ವರ್ಕ್ ಸಹ ವಾಯುವ್ಯ ಕರ್ನಾಟಕ ರಾಜ್ಯ ರಸ್ತೆ ನಿಗಮದ ವ್ಯಾಪ್ತಿಯಲ್ಲಿ ನಡೀತಿದೆ. ವಾಣಿಜ್ಯ ಮಳಿಗೆ ನಿರ್ಮಾಣ ಮಂದಗತಿಯಲ್ಲಿ ಕೂಡ ನಡೀತಿದೆ. ಹರಾಜು ಪ್ರಕ್ರಿಯೆ ಸಹ ಸಾಕಷ್ಟು ಹಿಂದೆ ಬಿದ್ದಿದೆ. ಮಳಿಗೆ ದರ ಹೆಚ್ಚಳ ಇದೆ, ಆದಷ್ಟು ಕಡಿಮೆ ಮಾಡಲಾಗ್ತಿದೆ. ಇನ್ನು ಮಳಿಗೆ ನಿರ್ಮಾಣ ಮಾಡುವಾಗ ಚಿಂತನೆ ಮಾಡಲಾಗುವುದೆಂದು ರಾಜು ಕಾಗೆ ಹೇಳ್ಕೊಂಡಿದ್ದಾರೆ.
ನಾನು ಏನು ಪ್ರಕ್ರಿಯೆ ಹೇಳಲಿಕ್ಕೆ ಬಯಸೋದಲ್ಲ. ಅದು ಸಚಿವ ಸಂಪುಟದಲ್ಲಿ ಏನು ತೀರ್ಮಾನ ಆಗಿದೆ ನನಗೆ ಗೊತ್ತಿಲ್ಲ, ಅದರ ಬಗ್ಗೆ ಹೆಚ್ಚಿಗೆ ಮಾಹಿತಿ. ನಾನು ಇವತ್ತು ನಮ್ಮ ವಾಯವ್ಯ ಕರ್ನಾಟಕ ರಸ್ತೆ ಸಾರಿಗೆಯ ನಾನು ಎರಡು ಮೂರು ತಿಂಗಳಿಂದ ಇಲ್ಲಿ ಬಂದಿರಲಿಲ್ಲ. ಯಾಕೆಂದರೆ ನನಗೆ ಹಾರ್ಟ್ ಆಪರೇಷನ್ ಆಗಿದೆ ಎರಡು ತಿಂಗಳ ಹಿಂದೆ. ಆಪರೇಷನ್ನಿಂದ ನಾನು ಬೆಡ್ ರೆಸ್ಟ್ ಮ್ಯಾಗಿದ್ದೆ. ಈಗ ಇವತ್ತು ಬಂದಿದ್ದೀನಿ. ನಮ್ಮ ವಾಯವ್ಯ ಕರ್ನಾಟಕ ರಸ್ತೆ ಸಾರಿಗೆಯಲ್ಲಿ ಎಲ್ಲ ಸುಗಮವಾಗಿ ನಡೆದಿದೆ. ಯಾವುದೂ ಗೊಂದಲಗಳಿಲ್ಲ, ಯಾವುದೂ ತೊಂದರೆ ಇಲ್ಲ. ಜನರಿಗೆ ನಾವು ಶಕ್ತಿ ಯೋಜನೆ ಬಂದಾಗಿದ್ದರಿಂದ ಭಾಳ ಸರ್ವಿಸ್ ಚೆನ್ನಾಗಿ ಕೊಡ್ತಾಯಿದ್ದೀವಿ. ಇನ್ನೂ ಮುನ್ನೂರು ಬಸ್ಸುಗಳನ್ನು, ಹೊಸ ಬಸ್ಸುಗಳನ್ನು ಖರೀದಿ ಮಾಡುವ ಪ್ರಕ್ರಿಯೆಯನ್ನು ಕೆಲವೇ ದಿನಗಳಲ್ಲಿ ನಾವು ಖರೀದಿ ಮಾಡಿ ಜನರಿಗೆ ಹೊಸ ಬಸ್ಸುಗಳನ್ನು ಕೊಟ್ಟು ಒಳ್ಳೆಯ ಥರದಿಂದ ಸೇವೆ ಒದಗಿಸುವಂಥ ಕಾರ್ಯವನ್ನು ಮಾಡ್ತಾಯಿದ್ದೀವಿ. ಏನೂ ತೊಂದರೆ ಇಲ್ಲ. ನಾವಾಗಲಿ, ಎಮ್ ಡಿ ಅವರಾಗಲಿ, ನಮ್ಮ ಸಿಬ್ಬಂದಿಗಳಾಗಲಿ, ನಮ್ಮಲ್ಲೆಲ್ಲ ಒಂದೇ ಕುಟುಂಬದ ಸದಸ್ಯರಾಗಿ ಕೆಲಸ ಮಾಡ್ತಾಯಿದ್ದೀವಿ. ತೊಂದರೆಗಳು ಇರುವು, ಸಾಕಷ್ಟು ತೊಂದರೆಗಳು ಇದಾವೆ ನಮ್ಮಲ್ಲಿ. ಎಲ್ಲ ಬಸ್ ಸ್ಟ್ಯಾಂಡ್ದಲ್ಲಿ ಕೆಲವು ಸಿ ಸಿ ರಸ್ತೆಗಳ ನಿರ್ಮಾಣ ಮಾಡಬೇಕಾಗಿದೆ. ನಮ್ಮ ಮೆಕ್ಯಾನಿಕಲ್ಸ್ಗಳ ಕೆಲವು ತೊಂದರೆ ಇರೋದ್ರಿಂದ ಮೆಕ್ಯಾನಿಕಲ್ಗಳನ್ನು ಕೆಲವು ಜನರನ್ನು ನೇಮಕ ಮಾಡಿಕೊಳ್ಳುವಂಥ ಪ್ರಕ್ರಿಯೆಯನ್ನು ಮಾಡಬೇಕಾಗಿದೆ. ಇನ್ನೂ ಒಂದು ಸಾವಿರ, ಮೊನ್ನೆ ಒಂದು ಸಾವಿರ ಜನರನ್ನು ನಮ್ಮ ಡ್ರೈವರ್ ಕಮ್ ಕಂಡಕ್ಟರ್ಗಳನ್ನು ನಾವು ಒಂದು ತುಂಬಿಕೊಳ್ಳುವಂಥ ಕೆಲಸವನ್ನು ಮಾಡಿದ್ದೀವಿ. ಇನ್ನೂ ಒಂದು ಸಾವಿರಗೆ ನಾವು ಸರ್ಕಾರಕ್ಕೆ ಕೇಳಿದ್ದೀವಿ, ಅಪ್ರೂವಲ್ ಕೊಡೋದು ಕೇಳಿದ್ದೀವಿ. ಅದು ಅಪ್ರೂವಲ್ ಕೆಲವೇ ದಿನದಲ್ಲಿ ಕೊಡುವಂಥ ಮುನ್ಸೂಚನೆಗಳು ಕಂಡು ಬರ್ತಾ ಇದ್ದಾವೆ. ಅವು ಬಂದು ಅಂದ್ರೆ ಎಲ್ಲ ಸಿಬ್ಬಂದಿಗಳ ಕೊರತೆಯೂ ನೀಗುತ್ತದೆ. ಮತ್ತು ಕೆಲವು ನಮ್ಮ ಬಸ್ಗಳು ಕೆಲವು ಈಗ ನನಗೆ ಮ ತೊಂದರೆ ಅಂದರೆ ಶಿರಸಿ ಡೆಪೋಗಳಲ್ಲಿ ಯಾರು ನಮ್ಮ ಸಿಬ್ಬಂದಿಗಳು ಹೋಗಿ ಕೆಲಸ ಮಾಡಲಿಕ್ಕೆ ರೆಡಿ ಇಲ್ಲ. ಅಲ್ಲಿ ಸ್ವಲ್ಪ ರೇನ್ ಮಳೆ ಹೆಚ್ಚಿಗೆ, ಅಲ್ಲಿ ರಸ್ತೆಗಳು ಸ್ವಲ್ಪ ಕೆಟ್ಟಿದ್ದಾವೆ, ಅಲ್ಲಿ ಸ್ವಲ್ಪ ಗುಡ್ಡಗಾಡು ಪ್ರದೇಶ ಇರೋದ್ರಿಂದ ಎಲ್ಲ ಬಗೆ ಕಡೆ ಎಲ್ಲ ಕಡೆ ಹೋಗ್ತಾರೆ ನಮ್ಮ ಸಿಬ್ಬಂದಿ.